ನೂರ ಎಂಬತ್ತೆಂಟು ವರ್ಷದ ಬಾಬಾ ಯಾರು ಈತ? ಈತನ ನೈಜ ವಯಸ್ಸು ಎಷ್ಟು? ನಾವು ಭೂಮಿ ಮೇಲೆ ಅತಿ ಹೆಚ್ಚು ವರ್ಷ ಬದುಕಿದವರು ಯಾರು ಅಂದರೆ ಒಂದಿಷ್ಟು ಹೆಸರು ಹೇಳಬಹುದು. ಆದರೆ ಈಗ ನೂರು ವರ್ಷದ ಮನುಷ್ಯನ ಆಯುಸ್ಸು ಬಂದು ನಿಂತಿದೆ. ಆದರೆ ಇಲ್ಲೊಬ್ಬರು ನೂರ ಇಪ್ಪತ್ತು ವರ್ಷ ಬದುಕಿದ್ದಾರೆ ಎಂದು ನಾವು ಆಗಾಗ ಸುದ್ದಿ ಕೇಳುತ್ತೇವೆ. ಆದರೆ ಯಾರೂ ಕೂಡ ನೂರ ಮೂವತ್ತು ಅಥವಾ ನೂರ ವೈ ನೂರ ಐವತ್ತು ವರ್ಷ ಬದುಕಿರುವುದನ್ನ ನಾವು ನೋಡಿಯೇ ಇಲ್ಲ, ಬಹುತೇಕ ಕೇಳಿಯೂ ಇಲ್ಲ. ಆದರೆ ನಾವು ಒಂದಿಷ್ಟು ಹಿರಿಯ ಮಂದಿಯನ್ನ ಜಪಾನ್, ಚೀನಾದಂತಹ ದೇಶದಲ್ಲಿ ನೋಡಬಹುದು. ಅಲ್ಲಿನ ಜನರ ಜೀವಿತಾವಧಿ ಹೆಚ್ಚಾಗಿಯೇ ಇದ್ದು ಶತಾಯುಷಿಗಳನ್ನ ನೋಡಬಹುದು. ಆದರೆ ಭಾರತದಲ್ಲಿಯೂ ಒಬ್ಬರು ಶತಾಯುಷಿ ಇದ್ದಾರೆ. ಅವರು ಬರೋಬ್ಬರಿ ನೂರ ಎಂಬತ್ತೆಂಟು ವರ್ಷ ಬದುಕಿದ್ದಾರೆ ಎಂದು ಹೇಳಲಾಗುತ್ತಿರುವ ಸುದ್ದಿಯೊಂದು ಭಾರಿ ವೈರಲ್ ಆಗಿದೆ. ಅಚ್ಚರಿ ಅಂದ್ರೆ ಅವರು ಬೆಂಗಳೂರಿನಲ್ಲಿಯೇ ನೆಲೆಸಿದ್ದಾರೆ ಎಂದು ವಿಡಿಯೋ ಕೂಡ ಹರಿದಾಡ್ತಿದ್ದು ನೋಡುಗರಿಗೆ ಅಚ್ಚರಿಯ ಜೊತೆಗೆ ಶಾಕು ಮೂಡಿಸಿದೆ. ಸಿಯಾರಾಮ್ ಬಾಬಾ ಎಂದು ಬಳಕೆದಾರರೊಬ್ಬರು ಅವರನ್ನ ಗುರುತು ಹಿಡಿದಿದ್ದು ಬರೋಬ್ಬರಿ ನೂರ ಎಂಬತ್ತೆಂಟು ವರ್ಷವಂತೆ. ಆದರೆ ಅವರ ನಿಜವಾದ ವರ್ಷ ನೂರ ಹತ್ತು ವರ್ಷ ಎಂದು ತಿಳಿದು ಬಂದಿದೆ. ಹಾಗಾದ್ರೆ ಯಾರು ಈ ಸಿಯಾರಾಮ್ ಬಾಬಾ? ಬೆಂಗಳೂರಿನಲ್ಲಿ ಎಲ್ಲಿದ್ದವರು? ಹಿಂದೂ ಮಹಾಕಾವ್ಯ ರಾಮಾಯಣದ ರಾಮನ ಅಪ್ರತಿಮ ಭಕ್ತರೆಂದು ಗುರುತಿಸಲಾದ ಈತ ಇಡೀ ದಿನ ರಾಮಾಯಣವನ್ನ ಓದಿಕೊಂಡು ಕಾಲ ಕಳೀತಾರಂತೆ. ಸಿಯಾರಾಮ್ ಬಾಬಾ ಮಧ್ಯಪ್ರದೇಶದ ಖಾರ್ಗೋನ್ ಜಿಲ್ಲೆಯ ಬಟ್ನಾಳ್ ಆಶ್ರಮದಲ್ಲಿ ವಾಸಿಸುತ್ತಿದ್ದಾರೆ ಎಂದು ವರದಿಯಾಗಿದೆ. ಆದರೆ ಅವರು ಹತ್ತು ವರ್ಷಗಳ ಕಾಲ ನಿರಂತರವಾಗಿ ಒಂದೇ ಕಾಲಿನಲ್ಲಿ ನಿಂತು ತಪಸ್ಸು ಮಾಡಿದ ಕಾರಣಕ್ಕೆ ಈ ಹಿಂದೆ ಸುದ್ದಿಯಾಗಿದ್ರು. ಆದರೆ ಈಗ ಅವರ ದೇಹ ಸೊರಗಿದ್ದು ಅವರೆಂದು ಗುರುತಿಸಬಹುದು ಸ್ವಲ್ಪ ಕಷ್ಟವಾಗುತ್ತೆ. ಅವರು ಈ ವಯಸ್ಸಿನಲ್ಲೂ ಕೂಡ ಕನ್ನಡಕದ ಸಹಾಯವಿಲ್ಲದೆ ದಿನದಲ್ಲಿ ಇಪ್ಪತ್ತೊಂದು ಗಂಟೆ ರಾಮಾಯಣವನ್ನ ಓದ್ತಾರಂತೆ. ಮೈಮೇಲೆ ತುಂಡು ಬಟ್ಟೆಯನ್ನ ಧರಿಸುವ ಅವರು ಸ್ವಲ್ಪವೇ ಸ್ವಲ್ಪ ಆಹಾರ ಸೇವಿಸ್ತಾರೆ. ಹಾಗೆ ಒಬ್ಬೊಬ್ಬರು ಒಂದೊಂದು ರೀತಿಯ ಅವರ ವಯಸ್ಸನ್ನ ಹೇಳ್ತಾರೆ. ಅವರ ಶಿಷ್ಯರ ಪ್ರಕಾರ ಅವರಿಗೆ ನೂರ ಮೂವತ್ತು ವರ್ಷ ದಾಟಿದೆಯಂತೆ. ಆದರೆ ಈ ಮೊದಲು ಇವರಿಗೆ ನೂರ ಎಂಬತ್ತೆಂಟು ವರ್ಷ ಎಂದು ವಿಡಿಯೋ ಮಾಡಿ ಹರಿಬಿಡಲಾಗಿತ್ತು. ಹಾಗೆ ಬೆಂಗಳೂರಿನ ಹೊರವಲಯದಲ್ಲಿ ಅವರು ನೆಲೆಸಿದ್ರು ಎಂದು ಹೇಳಲಾಗಿತ್ತು. ಆದರೆ ಅವರು ಎಲ್ಲಿದ್ದವರು, ಅವರ ನಿಖರವಾದ ವಯಸ್ಸು ಎಷ್ಟು ಎಂಬುದು ಯಾರಿಗೂ ತಿಳಿದು ಬಂದಿಲ್ಲ.